ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಂತೂ ನಿಮ್ಮೆಲ್ರಿಗೂ ಕೂಡ ತುಂಬಾನೇ ಇಷ್ಟ ಆಗುವಂಥ, ತುಂಬಾನೇ ಉಪಯೋಗ ಆಗುವಂಥ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ದುಡ್ಡನ್ನ ಯಾವ ಜಾಗದಲ್ಲಿ ಇಡಬೇಕು? ಯಾಕೆಂದ್ರೆ ಆ, ನಮ್ಮ ಜೀವನಕ್ಕೆ ದುಡ್ಡು ಬೇಕೇ ಬೇಕಲ್ವಾ? ಕಷ್ಟಪಟ್ಟು ದುಡಿತೀವಿ, ಅದರಲ್ಲಿ ಒಂದಷ್ಟು ಸೇವಿಂಗ್ಸ್ ಮಾಡ್ತೀವಿ. ಆದ್ರೆ ಯಾಕೋ ಕೆಲವೊಂದ್ಸಲ ಕೈಯಲ್ಲಿ ದುಡ್ಡೇ ನಿಲ್ಲಲ್ಲ ಅನ್ನತ್ತೆ. ನಾವ್ ಏನಕ್ಕೋ ದುಡ್ಡಿಟ್ಟಿರ್ತೀವಿ, ಅದು ಇನ್ನೇನಕ್ಕೋ ಖರ್ಚಾಗ್ತಾ ಇರತ್ತೆ. ಹಾಗಾಗಿ ಮನೆಯ ಇದೊಂದು ಜಾಗದಲ್ಲಿ ನೀವು ದುಡ್ಡನ್ನ ಇಟ್ಟು ನೋಡಿ, ಖಂಡಿತವಾಗ್ಲೂ ಅದು ಚೆನ್ನಾಗಿ ದುಡ್ಡು ಸೇರುತ್ತೆ. ಹಾಗೆ ಆ, ನಿಮಗೆ ಇನ್ನೂ ಕೂಡ ಬೇರೆ ಬೇರೆ ದಾರಿಗಳು ಕೂಡ ಸಿಗುತ್ತೆ ದುಡ್ಡನ್ನ ಸೇರ್ಸೋದಕ್ಕೆ. ಅದು ಯಾವ ಜಾಗ, ಎಲ್ಲಿ ನಾವು ದುಡ್ಡಿಡ್ಬೇಕು ಅದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಕೊನೆಯ ಕಾರ್ತಿಕ ಸೋಮವಾರ ನಮ್ಮ ಮನೇಲಿ ಪೂಜೆ ಯಾವ ರೀತಿ ಮಾಡಿದ್ದೆ ಅನ್ನೋದನ್ನ ಚುಟ್ಕಾಗಿ ಶೇರ್ ಮಾಡಿದ್ದೀನಿ. ಬನ್ನಿ ನೋಡ್ಕೊಂಡ್ ಬರೋಣ. ಹಿಂದಿನ ದಿನ ಭಾನುವಾರ ಏನು ಕೂಡ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಿಕ್ಕಾಗ್ಲಿಲ್ಲ, ತುಂಬಾನೇ ಕೆಲಸ ಇತ್ತು, ಹೊರಗಡೆ ಕೂಡ ಹೋಗಿದ್ದೆ. ಹಾಗಾಗಿ ಸೋಮವಾರ ಬೆಳಗ್ಗೆ ಬೇಗ ಎದ್ದು ಅವತ್ತೇನೆ ಪೂಜಾ ರೂಮ್ ಕ್ಲೀನ್ ಮಾಡ್ಕೊಂಡು ಅವತ್ತೇ ಎಲ್ಲ ಕೆಲಸ ಕೂಡ ಮಾಡ್ಕೊಂಡಿದ್ದು. ಒಂದ್ ಕಡೆ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ದೀನಿ. ಹಾಗೆ ನೋಡಿದ್ರೆ ತುಪ್ಪದ ಬತ್ತಿ ಕೂಡ ಖಾಲಿ ಆಗ್ಬಿಟ್ಟಿತ್ತು. ಅಂದ್ರೆ ಇನ್ ಎರಡು ದಿನಕ್ಕೆ ಆಗೋಷ್ಟಿತ್ತು. ಹೇಗಿದ್ರು ಕೊನೆ ಕಾರ್ತಿಕ ಸೋಮವಾರ ಅಲ್ವಾ, ಹಾಗಾಗಿ ಫ್ರೆಶ್ ಆಗಿ ತುಪ್ಪದ ಬತ್ತಿ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಲಿನ ಕೆನೆ ಎಲ್ಲ ತೆಗ್ದಿಟ್ಟಿದ್ದೆ. ಅದನ್ನ ಕೂಡ ಮಿಕ್ಸಿನಲ್ಲಿ ಹಾಕಿ ಬೆಣ್ಣೆ ತೆಗೆದು ಒಂದ್ ಕಡೆ ಪೊಂಗಲ್ ಮಾಡಿಟ್ಟಿದ್ದೀನಿ, ಇನ್ನೊಂದ್ ಕಡೆ ಬೆಣ್ಣೆನ ಕರಗಿಸೋದಕ್ಕೆ ಇಟ್ಟಿದ್ದೀನಿ. ದೇವ್ರಿಗೆ ನೈವೇದ್ಯಕ್ಕೆ ಅಂತ ಮುತ್ತುಗದ ಎಲೆ ತರಿಸಿದ್ದೆ. ನೋಡಿ ಎಷ್ಟು ಚೆನ್ನಾಗಿರೋ ಎಲೆ ಸಿಕ್ಕಿದೆ ಅಂತ. ತುಂಬಾ ಚೆನ್ನಾಗಿತ್ತು, ದೊಡ್ಡ ಎಲೆನೇ ಸಿಕ್ಕಿತ್ತು. ಬರೀ ಹತ್ತು ರೂಪಾಯಿ ಅಷ್ಟೇ ಎಲೆ. ಕೆಲವೊಂದು ಗ್ರಂಥಿ ಅಂಗಡಿಗಳಲ್ಲಿ ಸಿಗುತ್ತೆ. ಹಾಗೆ ಇಲ್ಲಿ ತುಪ್ಪ ಕೂಡ ರೆಡಿ ಆಯ್ತು. ನೀವು ನೋಡ್ಬೋದು, ನಾನು ಸ್ಟೀಲ್ ಪಾತ್ರೆನಲ್ಲೇನೆ ಬೆಣ್ಣೆನ ಕರಗಿಸಿದ್ದೀನಿ. ಮತ್ತೆ ಈ ರೀತಿ ನಾವು ಪೂಜೆಗೆ ಉಪಯೋಗಿಸುವಂತ ತುಪ್ಪಕ್ಕೆ ಏನು ಹಾಕೋ ಹಾಗಿಲ್ಲ. ನಾವು ಊಟಕ್ಕೆ ಹಾಕೊಂಡು ತಿನ್ನುವಂತ ತುಪ್ಪಕ್ಕಾದ್ರೆ ಕೆಲವರು ಮೆಣಸು, ಜೀರಿಗೆ ಮತ್ತೆ ಕರಿಬೇವು ಈ ತರದ್ದೆಲ್ಲ ಸೇರಿಸ್ತಾ ಇರ್ತಾರೆ. ಆದ್ರೆ ತುಪ್ಪದ ಬತ್ತಿ ಹಚ್ಚೋದಿಕ್ಕಾಗ್ಲಿ, ತುಪ್ಪದ ದೀಪ ಹಚ್ಚೋದಕ್ಕೆ, ದೇವರ ಅಭಿಷೇಕಕ್ಕೆ, ನೈವೇದ್ಯಕ್ಕೆ ಅಂತ ಉಪಯೋಗಿಸುವಂತ ತುಪ್ಪಕ್ಕೆ ನಾವು ಏನು ಕೂಡ ಹಾಕ್ಬಾರ್ದು. ಹಾಗೆ ಬರೀ ಬೆಣ್ಣೆನ ಕರಗಿಸಿ ಆ ತುಪ್ಪನ ಮಾಡಿಟ್ಕೋಬೇಕು. ನಾನು ಕೂಡ ಅದೇ ರೀತಿನೇ ಮಾಡ್ಕೋತಾ ಇದ್ದೀನಿ. ಸುಮಾರು ಮೂರು ವರ್ಷದಿಂದ ಇದೇ ರೀತಿ ನಾನು ಮನೆಯಲ್ಲೇನೆ ತುಪ್ಪದ ಬತ್ತಿ ಎಲ್ಲ ಮಾಡಿಟ್ಕೊಳ್ತೀನಿ. ಹದಿನೈದು ದಿನಕ್ಕೊಂದ್ಸಲ ಮಾಡ್ಕೊಳ್ತಾ ಇರ್ತೀನಿ. ಫ್ರೆಶ್ ಆಗಿ ಕೆನೆ ಎಲ್ಲ ತೆಗ್ದಿಟ್ಟಿರ್ತೀನಿ, ಅದರಲ್ಲೇನೆ ಬೆಣ್ಣೆ ಮಾಡ್ಕೊಂಡು ತುಪ್ಪ ಮಾಡ್ಕೊಂಡು ಈ ರೀತಿ ತುಪ್ಪದ ಬತ್ತಿ ಮನೆಯಲ್ಲೇ ಮಾಡ್ಕೋತಾ ಇರ್ತೀನಿ. ಮತ್ತಿಲ್ಲಿ ತುಪ್ಪದ ಬತ್ತಿನ ಎರಡು ಬತ್ತಿನೇ ಇಡಬೇಕು, ನೀವು ಒಂದು ಬತ್ತಿ ಇಡ್ತೀರಾ ಅಂತೆಲ್ಲ ಕೇಳ್ತಾ ಇದ್ರಿ ಅಲ್ವಾ? ನೋಡಿ, ನಾನು ಇಟ್ಕೊಂಡಿರೋದು ಇಷ್ಟು ಚಿಕ್ಕದಾದಂಥ ತುಪ್ಪದ ದೀಪಗಳು, ಅಂದ್ರೆ ತುಪ್ಪದ ಬತ್ತಿ ಹಾಗೆ ಹಚ್ಚೋ ಅಂತ ದೀಪಗಳು ತುಂಬಾ ಚಿಕ್ಕ ಚಿಕ್ಕದು. ಈ ಬತ್ತಿ ಎಷ್ಟು ದಪ್ಪದಿದೆ ನೋಡಿ. ಒಂದೊಂದ್ಸಲ ಈ ತರ ಸಿಗುತ್ತೆ, ಒಂದೊಂದ್ಸಲ ಸಣ್ಣದು ಹೂ ಬತ್ತಿ ಸಿಗುತ್ತೆ, ಕೆಲವೊಂದ್ಸಲ ಇದಕ್ಕಿಂತ ಸ್ವಲ್ಪ ಸಣ್ಣ ಬತ್ತಿಗಳು ಸಿಗುತ್ತೆ. ಯಾವ ರೀತಿ ಸಿಗುತ್ತೋ ನೋಡ್ಕೊಂಡು ಆ ರೀತಿ ನಾನು ದೀಪ ಹಚ್ತಾ ಇರ್ತೀನಿ. ಈ ತರ ದೊಡ್ಡ ಬತ್ತಿಗಳು ಸಿಕ್ಕಿದಾಗ ಒಂದೊಂದೇ ಬತ್ತಿಗಳನ್ನ ಇಟ್ಟು ನಾನು ದೀಪ ಹಚ್ತೀನಿ. ಸಣ್ಣ ಬತ್ತಿ ಸಿಕ್ಕಿದಾಗ ಎರಡೆರಡು ಬತ್ತಿ ಇಡ್ತೀನಿ. ಅದು ಅಲ್ಲದೆ ನಾವು ದೀಪಕ್ಕೆ ಹಾಕುವಂತ ಎಳೆ ಬತ್ತಿ ಹಾಕ್ತೀವಿ ನೋಡಿ, ಪ್ರತಿದಿನ ಹಚ್ಚುವಂಥ ದೀಪ ಆಗಿರ್ಬೋದು, ಕಾಮಾಕ್ಷಿ ದೀಪ ಆಗಿರ್ಬೋದು, ಅದಕ್ಕೆ ಹಾಕೋ ಅಂತ ಎಳೆ ಬತ್ತಿಗಳನ್ನ ಎರಡು ಬತ್ತಿ ಹಾಕ್ಬೇಕು. ಆದ್ರೆ ಈ ರೀತಿ ತುಪ್ಪದ ಬತ್ತಿಗಳನ್ನ ನಾವು ಒಂದೊಂದು ಬತ್ತಿ ಕೂಡ ಹಾಕ್ಬಹುದು, ಏನು ತಪ್ಪಿಲ್ಲ. ಇದ್ರ ಬಗ್ಗೆ ಹೆಚ್ಚಾಗಿ ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಪ್ರತಿದಿನ ಒಂದೊಳ್ಳೆ ಮನಸ್ಸಿಂದ ದೀಪ ಹಚ್ಬೇಕು ಅಷ್ಟೇನೆ. ತುಂಬಾ ಜನ ಈ ರೀತಿ ಮನೆಯಲ್ಲೇ ಮಾಡ್ಕೊಳ್ತಾ ಇರ್ತೀರಾ, ಆದ್ರೆ ಇನ್ನೂ ಯಾರಾದ್ರೂ ಮಾಡಲ್ಲ ಅಂದ್ರೆ ಇನ್ ಮುಂದೆ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಮತ್ತೆ ಈ ತುಪ್ಪ ಕೂಡ ತುಂಬಾ ಒಳ್ಳೆ ಪರಿಮಳ ಇರುತ್ತೆ. ನಾವು ದೇವರಿಗೆ ದೀಪ ಹಚ್ಚಿದಾಗ ತುಂಬಾ ಚೆನ್ನಾಗಿ ದೇವ್ರ ಮನೆಯಲ್ಲೂ ಕೂಡ ಒಳ್ಳೆ ಪರಿಮಳ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ನೋಡಿ. ಈ ರೀತಿ ಈಗ ತುಪ್ಪದ ಬತ್ತಿ ರೆಡಿ ಆಯ್ತು. ತುಪ್ಪನ ಕಾಯಿಸ್ಕೊಂಡಾದ್ಮೇಲೆ ಅದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ನಾನು ಈ ರೀತಿ ಒಂದು ಬಾಕ್ಸಲ್ಲಿ ಹಾಕೊಂಡು ಆ ಬತ್ತಿಗಳನ್ನೆಲ್ಲ ಹಾಕಿ ನೆನೆಸಿ ಇಟ್ಕೋತಾ ಇದ್ದೀನಿ. ಈ ರೀತಿ ನೆನೆಸಿ ಇಟ್ಕೊಂಡ್ಬಿಟ್ರೆ ಪ್ರತಿದಿನ ನಮಗೆ ದೀಪ ಹಚ್ಚೋದಕ್ಕೆ ಅನುಕೂಲ ಆಗತ್ತೆ. ಅದು ಅಲ್ಲದೆ ಈಗ ಪ್ರತಿದಿನ ಎರಡು ತುಪ್ಪ ದೀಪ ಹಚ್ಚಬೇಕು ಅಂದಾಗ ತುಪ್ಪ ಎಲ್ಲಿ ಎಷ್ಟು ಅಂತ ತರೋದು, ಅದು ಕೂಡ ತುಂಬಾ ಕಾಸ್ಟ್ಲಿ ಅಲ್ವಾ? ಹಾಗಾಗಿ ಈ ರೀತಿ ನಾವು ತುಪ್ಪದ ಬತ್ತಿಗಳನ್ನ ಮಾಡಿಟ್ಕೊಳ್ಳೋದ್ರಿಂದ ಪ್ರತಿದಿನ ಎರಡೆರಡು ಬ ಬತ್ತಿಗಳನ್ನ ಇಟ್ಟು ನಾವು ದೀಪ ಹಚ್ಬೋದು. ಈ ತರ ಬಾಕ್ಸ್ನಲ್ಲಿ ಕೆನೆನ ತೆಗೆದಿಡ್ತಾ ಇರ್ತೀನಿ. ಒಂದು ಹದಿನೈದು ದಿನಕ್ಕೆ ಇದು ಫುಲ್ ಆಗುತ್ತೆ. ಆಗ ಬೆಣ್ಣೆನ ಮಾಡ್ಕೊಳ್ತಾ ಇರ್ತೀನಿ. ತಿಂಗಳಿಗೆ ಎರಡು ಸಲ ಮಾಡ್ಕೊಳ್ತೀನಿ. ಸ್ವಲ್ಪ ಈ ರೀತಿ ಬತ್ತಿನ ಮಾಡಿಟ್ಕೊಳ್ತೀನಿ, ಇನ್ನೊಂದು ಸ್ವಲ್ಪ ತುಪ್ಪ ಹಾಗೆ ಇಟ್ಕೊಳ್ತೀನಿ. ಮತ್ತೆ ಮನೆಗೂ ಕೂಡ ರೇಷನ್ ತರುವಾಗ ತುಪ್ಪದ ಬಾಟ್ಲುಗಳನ್ನ ತರಿಸ್ಕೊಳ್ತೀನಿ. ಅದರಲ್ಲೂ ಕೂಡ ನಾವು ಉಪಯೋಗಿಸೋದಕ್ಕಿಂತ ಮೊದಲು ಒಂದು ಸ್ವಲ್ಪ ತೆಗೆದಿಟ್ಕೊಳ್ತೀನಿ. ಶುಕ್ರವಾರ ಮಂಗಳವಾರ ತುಳಸಿ ದೀಪ ಹಚ್ಚೋದಕ್ಕೆ, ಕಾಮಾಕ್ಷಿ ದೀಪ ಹಚ್ಚೋದಕ್ಕೆ ಉಪಯೋಗಿಸ್ಕೊಳ್ತಾ ಇರ್ತೀನಿ. ನೋಡಿ, ಈ ರೀತಿ ಸೋಮವಾರ ಬೆಳಗ್ಗೆ ಪೂಜೆನ ಮಾಡ್ಕೊಂಡಿದ್ದೀನಿ. ಪೂಜೆ ಆದ್ಮೇಲೆನೆ ನಾನು ನಿಮ್ಗೆ ಈ ವಿಡಿಯೋನ ಶೇರ್ ಮಾಡ್ತಾ ಇರೋದು. ಈಗ ನಂದು ಪೂಜೆ ನೈವೇದ್ಯ ಎಲ್ಲ ಕೂಡ ಆಗಿದೆ. ಪೂಜೆಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನಾನು ಕೂಡ ನಿಮ್ಗೆ ಯಾವ ರೀತಿ ಹೇಳ್ಕೊಟ್ಟಿದ್ದೀನೋ ಅದೇ ರೀತಿ ನಾನು ಪೂಜೆ ಮಾಡಿದ್ದೀನಿ. ತುಂಬ ಸಿಂಪಲಾಗಿ ಮಾಡಿದ್ದೀನಿ. ಇಲ್ಲಿ ಕೆಳಗಡೆ ಒಂದು ಪೀಠನ ಇಟ್ಟು, ಅಂದರೆ ಒಂದು ಮಣೆನ ಇಟ್ಟು ಅದ್ರ ಮೇಲೆ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಿ ಎಲೆ ಇಟ್ಟು ಆ ಎಲೆ ಮೇಲೆ ನೈವೇದ್ಯ ಎಲ್ಲನೂ ಬಡಿಸಿ ಒಂದು ಗ್ಲಾಸಲ್ಲಿ ನೀರಿಟ್ಟು ಪೂಜೆ ಎಲ್ಲ ಮುಗಿಸಿದ್ದೀನಿ. ಆದರೆ ಅದನ್ನೆಲ್ಲ ನಾನು ನಿಮಗೆ ಶೇರ್ ಮಾಡೋದಕ್ಕಾಗಲಿಲ್ಲ. ನಮ್ಮ ಮನೆಯವರು ಕೂಡ ಅದನ್ನೆಲ್ಲ ತೋರಿಸೋದನ್ನ ಇಷ್ಟಪಡೋದಿಲ್ಲ. ದೇವ್ರಿಗೆ ನೈವೇದ್ಯ ಇಡೋದನ್ನೆಲ್ಲ ಈ ರೀತಿ ಎಲ್ಲ ತೋರಿಸ್ಬೇಕಾ ಅಂತ ಕೇಳ್ತಾರೆ. ಹಾಗಾಗಿ ನಂದು ಪೂಜೆ ಎಲ್ಲ ಆದಮೇಲೆ ಸಿಂಪಲ್ ಆಗಿ ನಾನು ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇನೆ. ಅದೇ ದಿನ ಸಂಜೆ ಈ ರೀತಿ ಪೂಜೆ ಮಾಡ್ಕೊಂಡಿದ್ದೆ. ತುಳಸಿ ದೀಪ ಹಚ್ಚಿ, ಹೊಸಲಿಗೆಲ್ಲ ದೀಪ ಹಚ್ಚಿ, ದೇವ್ರ ಮುಂದೆ ಎರಡು ಬೆಟ್ಟದ ನಲ್ಲಿಕಾಯಿ ದೀಪನ ಹಚ್ಚಿದ್ದೀನಿ. ನಾನು ಪ್ರತಿ ವಾರ ಕೂಡ ಬೆಲ್ಲದ ದೀಪ ಮತ್ತೆ ಆ ಬೆಟ್ಟದ ನಲ್ಲಿಕಾಯಿ ದೀಪ ಇದನ್ನೆಲ್ಲನೂ ಕೂಡ ಹಚ್ಚುತ್ತಾ ಬಂದಿದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಮುನ್ನೂರ ಅರವತ್ತೈದು ಬತ್ತಿ ದೀಪನೂ ಕೂಡ ಹಚ್ಚಿದ್ದೀನಿ. ಹಾಗೆ ಒಂದ್ಸಲ ತಂದಿಟ್ಕೊಂಡಿದ್ದೆ, ಇನ್ನ ಎರಡು ದೀ ನೆಲ್ಲಿಕಾಯಿ ಇತ್ತು. ಹಾಗಾಗಿ ಈ ವಾರ ದೀಪನ ಹಚ್ಚಿ ನನ್ನ ಒಂದು ಕಾರ್ತಿಕ ಸೋಮವಾರದ ದೀಪಾರಾಧನೆಯನ್ನ ಸಂಪೂರ್ಣವಾಗಿ ಮುಗಿಸಿದ್ದೀನಿ. ಹಾಗೆ ತುಂಬಾ ದಿನದಿಂದ ವೀವರ್ಸ್ಗಳು ಒಂದೆರಡು ಪ್ರಶ್ನೆನ ಕೇಳ್ತಾ ಇದ್ರಿ, ಮನೇಲಿ ದುಡ್ಡು ಮತ್ತು ಒಡವೆನ ಯಾವ ಜಾಗದಲ್ಲಿ ಇಡಬೇಕು ದಯವಿಟ್ಟು ತಿಳಿಸಿ. ಮತ್ತೆ ಅಡ ಇಟ್ಟಿರುವಂತ ಒಡವೆನ ಬಿಡಿಸ್ಕೊಂಡು ಬರ್ಬೇಕು, ಬಿಡಿಸೋದಕ್ಕೆ ಆಗ್ತಾನೆ ಇಲ್ಲ, ದುಡ್ಡನ್ನ ಕೂಡಿಡ್ತೀವಿ, ಅದು ನಾವೇನಕ್ಕೋ ಇಟ್ಟಿರ್ತೀವಿ, ಅದು ಇನ್ನೇನಕ್ಕೋ ಖರ್ಚಾಗೋಗ್ಬಿಡುತ್ತೆ. ಯಾಕೆ ಈ ರೀತಿ ಎಲ್ಲ ಮನೇಲಿ ಆಗ್ತಾ ಇರುತ್ತೆ ಅಂತ ಕೇಳ್ತಾ ಇದ್ರಿ. ಮನೇಲಿ ಒಂದ್ ರೀತಿ ನೆಗೆಟಿವಿಟಿ ಹೆಚ್ಚಾಗಿದ್ರೆ ಈ ರೀತಿ ಮೇಲಿಂದ ಮೇಲೆ ಸಮಸ್ಯೆಗಳು ಬರ್ತಾ ಇರುತ್ತೆ. ಮನೆಯಲ್ಲಿ ಒಂದು ಪಾಸಿಟಿವಿಟಿ, ಸಕಾರಾತ್ಮಕ ಶಕ್ತಿ ಹೆಚ್ಚಾಗ್ಬೇಕು ಅಂದ್ರೆ ಮೊದಲು ಮನೇಲಿರುವಂತ ಹೆಣ್ಣು ಮಕ್ಕಳು ಯಾವಾಗ್ಲೂ ಖುಷಿಯಾಗಿರ್ಬೇಕು. ಅದು ಅಲ್ಲದೆ ಅವರು ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನ ಕಲಿಬೇಕು, ನೆಗೆಟಿವ್ ಆಗಿ ಯೋಚನೆ ಮಾಡೋದನ್ನ ಮೊದಲು ಬಿಡ್ಬೇಕು. ಮನೆ ಹೆಣ್ಣು ಮಕ್ಕಳು ಯಾವಾಗ ಪಾಸಿಟಿವ್ ಆಗಿರ್ತಾರೋ, ಆಕ್ಟಿವ್ ಆಗಿರ್ತಾರೋ ನಿಮ್ ಮನೆ ವಾತಾವರಣ ಕೂಡ ಅದೇ ರೀತಿನೇ ಇರುತ್ತೆ. ಆದಷ್ಟು ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ದೀಪ ಹಚ್ಚಬೇಕು. ನಮ್ಮ ಮಾತಲ್ಲಾಗ್ಲಿ, ಮನಸ್ಸಲ್ಲಾಗ್ಲಿ, ನಾವು ನೋಡೋ ನೋಟದಲ್ಲಾಗ್ಲಿ ಪಾಸಿಟಿವಿಟಿನೇ ಇರಬೇಕು. ಒಂದ್ ಗಾದೆ ಮಾತು ಹೇಳ್ತಾರೆ ನೋಡಿ, ಕಾಮಾಲೆ ಕಣ್ಣವ್ರಿಗೆ ಕಾಣೋದೆಲ್ಲ ಹಳದಿ ಅಂತ. ನೋ ಅಂದ್ರೆ ಎಲ್ಲಾನು ಹಳದಿಯಾಗೆ ಕಾಣುತ್ತೆ ಅಂತ. ಆ ರೀತಿ ನಾವ್ ಯಾವ ರೀತಿ ಯೋಚನೆ ಮಾಡ್ತೀವೋ ನಮ್ಗೆ ಅದೇ ರೀತಿನೇ ಕಾಣಿಸ್ತಾ ಇರುತ್ತೆ. ಕಷ್ಟ ಎಷ್ಟೇ ಇರ್ಲಿ ಬಿಡಿ, ಅದ್ರಲ್ಲೂ ಕೂಡ ಒಳ್ಳೇದಾಗತ್ತೆ, ನಮ್ಗೆ ಒಳ್ಳೆ ದಿನ ಬಂದೇ ಬರುತ್ತೆ, ನಾವು ಚೆನ್ನಾಗಿರ್ತೀವಿ ಅಂತ ಯೋಚನೆ ಮಾಡೋದಿದೆಯಲ್ಲ, ಈ ರೀತಿ ಯೋಚನೆ ಮಾಡೋದ್ರಿಂದನೇ ಅರ್ಧಕ್ಕ ಅರ್ಧದಷ್ಟು ಕಷ್ಟಗಳು ಪರಿಹಾರ ಆಗ್ಬಿಡುತ್ತೆ. ಅದೇ ರೀತಿನಲ್ಲಿ ಅಷ್ಟೇ ನಿಮ್ಮ ಮನೆಯಲ್ಲಿ ಈ ಒಂದು ಜಾಗದಲ್ಲಿ ನೀವು ಒಳ್ಳೊಳ್ಳೆ ವಸ್ತುಗಳನ್ನ ಇಟ್ಟು ನೋಡಿ, ಖಂಡಿತವಾಗ್ಲೂ ಅದು ವೃದ್ಧಿ ಆಗತ್ತೆ. ಅದು ಯಾವ ಜಾಗ ಬನ್ನಿ ತೋರಿಸ್ತೀನಿ. ನೀವು ಪೂರ್ತಿ ಮನೆ ವಾಸ್ತುನ ನೋಡಕ್ ಹೋಗ್ಬೇಡಿ. ನಿಮ್ಮ ಅಡುಗೆ ಮನೆ ಆಗಿರ್ಲಿ ಅಥವಾ ನಿಮ್ಮ ಬೆಡ್ರೂಮ್ ಆಗಿರ್ಲಿ, ಅದು ಎರಡರಲ್ಲಿ ಮಾತ್ರ ನೀವು ಇದನ್ನ ಲೆಕ್ಕ ತಗೊಳ್ಳಿ. ಈಗ ನಿಮ್ಮ ಅಡುಗೆ ಮನೆನೇ ಆಗಿರಬಹುದು. ಕುಬೇರ ಮೂಲೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ. ನಾನು ಕೂಡ ಸಾಕಷ್ಟು ಹಿಂದಿನ ವಿಡಿಯೋಗಳಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಕುಬೇರ ಮೂಲೆ ಅಂದ್ರೆ ಯಾವುದು, ಯಾವ ಕಡೆ ಬರುತ್ತೆ ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈಗ ಅಡುಗೆ ಮನೆಯಲ್ಲಿ ಎಲ್ ಶೇಪಲ್ಲಿ ನಿಮ್ಮ ಒಂದು ಸ್ಲ್ಯಾಬ್ ಇರುತ್ತೆ, ಆ ಗ್ಯಾಸ್ ಕಟ್ಟೆ ಅಂತ ಏನು ಹೇಳ್ತೀವಿ, ಆ ಒಂದು ಸ್ಲ್ಯಾಬ್ ಇರುತ್ತೆ. ನಿಮ್ಮ ಸಿಂಕಿಂದ ಬಲಭಾಗದ ಮೂಲೆ ಬಂದು ಅಗ್ನಿ ಮೂಲೆ, ಅಗ್ನಿ ಮೂಲೆಯ ಪಕ್ಕದ ಮೂಲೆನೇ ಕುಬೇರ ಮೂಲೆ ಇರುತ್ತೆ. ಕುಬೇರ ಮೂಲೆಯ ಎದುರುಗಡೆ ನಿಮಗೆ ವಾಯು ಮೂಲೆ ಇರುತ್ತೆ. ಹೆಚ್ಚಾಗಿ ಆ ಜಾಗ ತಣ್ಣಗಿರ್ಬೇಕು ಅಂತ ಹೇಳಿ ಅಲ್ಲಿ ಫ್ರಿಜ್ಗೆ ಏನಾದ್ರೂ ಅಲ್ಲಿ ಒಂದು ಪ್ಲೇಸ್ ಅನ್ನ ಮಾಡಿರ್ತಾರೆ ಕೆಲವು ಮನೆಗಳಲ್ಲಿ. ಈಗ ಕಟ್ಟುವಂತ ಮನೇಲೆಲ್ಲ ಆ ತರ ನೋಡಿನೇ ಇಟ್ಟಿರ್ತಾರೆ. ಅದೇ ರೀತಿ ನಿಮ್ಮ ಬೆಡ್ರೂಮ್ ಕಡೆ ಬಂದಾಗ್ಲೂ ಕೂಡ ಅಷ್ಟೇ ನೋಡಿ, ಕುಬೇರ ಮೂಲೆನಲ್ಲಿ ಆ, ಒಂದು ಬೀರುನ ಇಟ್ಕೊಳ್ಳೋದಕ್ಕೆ ಜಾಗ ಮಾಡಿರ್ತಾರೆ. ಕುಬೇರ ಮೂಲೆಯ ಪಕ್ಕದ ಮೂಲೆ ಇದು ವಾಯು ಮೂಲೆ ಬರುತ್ತೆ. ಈ ಜಾಗದಲ್ಲಿ ನೀವೇನಾದ್ರೂ ಬೇಡದೇ ಇರೋ ವಸ್ತುಗಳು, ಹಳೆ ವಸ್ತುಗಳನ್ನೇನಾದ್ರೂ ಇಟ್ಟಿದ್ರೆ ಅದನ್ನೆಲ್ಲ ಈಗಲೇ ತೆಗೆದ್ಬಿಡಿ. ಆ ಜಾಗದಲ್ಲಿ ಒಂದು ಚಿಕ್ಕದಾಗಿ ಒಂದು ಹುಂಡಿನಾದ್ರೂ ನೀವು ಇಟ್ಟು ನೋಡಿ, ಅಥವಾ ನಿಮ್ಮ ಪರ್ಸ್ನಲ್ಲಿ ಅಲ್ಲಿ ನೀವು ದುಡ್ಡನ್ನ ಸೇರಿಸಿಡೋದಕ್ಕೆ ಶುರು ಮಾಡಿ. ಖಂಡಿತವಾಗ್ಲೂ ಆ ಜಾಗದಲ್ಲಿ ಏನೇ ನೀವು ಇಟ್ಟರೂ ಕೂಡ ಅದು ಹೆಚ್ಚುತ್ತಾ ಹೋಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಾನು ಯಾವುದೇ ವಿಚಾರ ನಿಮಗೆ ಶೇರ್ ಮಾಡಿದ್ರು ಕೂಡ ಮೊದಲು ಅದರಲ್ಲಿ ನನಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದ್ರೆ ಮಾತ್ರ ನಿಮ್ಗೆ ಹೇಳ್ತೀನಿ. ಹಾಗಾಗಿ ಹೇಳ್ತಾ ಇದ್ದೀನಿ, ನಂಬಿಕೆಯಿಂದ ಮಾಡಿ ನೋಡಿ. ಈ ಜಾಗದಲ್ಲಿ ನೀವು ಆ, ನಿಮ್ಮ ಬೀರುನಾದ್ರೂ ಇಟ್ಕೋಬಹುದು, ಅಥವಾ ಹಾಗೇನೆ ನೀವೊಂದು ಕ್ಯಾಶ್ ಬಾಕ್ಸ್ನಾದ್ರೂ ಇಟ್ಕೋಬಹುದು. ಹೆಚ್ಚಾಗಿ ಈ ಮೂಲೆಗಳಲ್ಲಿ ವಾಶ್ರೂಮ್, ಬಚ್ಚಲ್ ಮನೆ, ಬಾತ್ರೂಮ್ ಈ ಥರ ಎಲ್ಲ ಬರುತ್ತೆ. ಆ ಗೋಡೆಗೆ ಅಟ್ಯಾಚ್ ಆಗಿ ನಾವು ಬೀರು ಇಟ್ಕೋಬಹುದಾ ಅಥವಾ ವಾರ್ಡ್ರೂಬ್ಗಳು ಮಾಡ್ಕೋಬಹುದಾ ಅಂದರೆ ಖಂಡಿತವಾಗ್ಲೂ ಇಟ್ಕೋಬಹುದು, ಏನೂ ತಪ್ಪಿಲ್ಲ. ಆ ಒಂದು ಮೂಲೆಯಲ್ಲಿ ನೀವು ಆದಷ್ಟು ದುಡ್ಡು ಒಡವೆನ ಇಟ್ಕೊಂಡು ನೋಡಿ. ಆದರೆ ನಿಮ್ಮ ಒಂದು ಈಗ ಅಡ ಇಟ್ಟಿರುವಂಥ ಒಡವೆ ರಶೀದಿಗಳಾಗಿರ್ಬೋದು ಅಥವಾ ನೀವೇನಾದರೂ ಸಾಲ ಎಲ್ಲ ತೊಗೊಂಡಿರ್ತೀರಾ ಅಂದರೆ ಅದರದ್ದೇನಾದರೂ ಸ್ಲಿಪ್ಗಳಿದ್ರೆ ಅದನ್ನೆಲ್ಲ ಅಲ್ಲಿ ಇಡೋದಕ್ಕೆ ಹೋಗಬೇಡಿ. ನೀವು ಇ ಎಮ್ ಐ ಕಟ್ತಾ ಇರ್ತೀರಾ, ಅದರದ್ದೇನಾದರೂ ಒಂದು ಬರ್ಕೊಂಡು ಇಟ್ಕೊಂಡಿರ್ತೀರಾ, ಅದರದ್ದು ರೆಸಿಪ್ಟ್ಗಳೇನಾದರೂ ನಿಮಗೆ ಸಿಕ್ ಕೊಡ್ತಾ ಇರ್ತಾರೆ ಅಂದರೆ ಅಂಥದನ್ನೆಲ್ಲ ಅಲ್ಲಿ ಇಡೋಕೆ ಹೋಗಬೇಡಿ. ನಿಮ್ಮ ಸಂಪಾದನೆ ಏನಿರುತ್ತೆ ಅಥವಾ ನಿಮ್ಮ ಸೇವಿಂಗ್ಸ್ ಹಣ ಏನಿರುತ್ತೆ ಅಂಥದನ್ನ ಮಾತ್ರ ಅಲ್ಲಿ ಇಡ್ತಾ ಬನ್ನಿ. ಖಂಡಿತವಾಗ್ಲೂ ಹೇಳ್ತೀನಿ, ಆ ಜಾಗದಲ್ಲಿ ನೀವು ಏನೇ ಇಟ್ಟರು ಕೂಡ ಅದು ಹೆಚ್ಚುತ್ತಾ ಹೋಗುತ್ತೆ. ಹಾಗಂತ ಹೇಳಿ ಆ ಜಾಗದಲ್ಲಿ ಸ್ವಲ್ಪ ದುಡ್ಡು ಇಟ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ರೆ ದುಡ್ಡು ಬರುತ್ತೆ ಅಂತ ಅಲ್ಲ ನಾನು ಹೇಳ್ತಾ ಇರೋದು. ನಿಮಗೆ ದುಡ್ಡು ಸೇರೋದಕ್ಕೆ ದಾರಿ ಸಿಗುತ್ತೆ, ಅಥವಾ ನೀವೇನಾದ್ರೂ ಮಾಡ್ತಾ ಇರುವಂಥ ಕೆಲಸದಲ್ಲಿ ನಿಮಗೆ ಇನ್ನಷ್ಟು ಅಭಿವೃದ್ಧಿ ಆಗುತ್ತೆ, ಅದ್ರ ಮುಖಾಂತರ ನಿಮಗೆ ದುಡ್ಡು ಜಾಸ್ತಿ ಸೇರ್ತಾ ಹೋಗುತ್ತೆ. ನೀವು ಇನ್ನೇನಾದ್ರೂ ಹೊಸ ಕೆಲಸಗಳಿಗೆ ಟ್ರೈ ಮಾಡ್ತಾ ಇದ್ರೆ ಅದು ಕೂಡ ನಿಮಗೆ ಸಿಗುತ್ತೆ, ಅದ್ರ ಮುಖಾಂತರ ನಿಮಗೆ ದುಡ್ಡು ಹೆಚ್ಚುತ್ತಾ ಹೋಗುತ್ತೆ. ಮತ್ತೆ ಇದೇ ರೀತಿ ನಿಮಗೆ ನಾನಾ ಕಡೆಯಿಂದ ದಾರಿ ಸಿಗ್ತಾ ಹೋಗುತ್ತೆ. ನೀವು ದುಡ್ಡು ಸೇರ್ಸೋದಕ್ಕೆ, ನಿಮಗೆ ದುಡ್ಡು ಹೆಚ್ಚಾಗೋದಕ್ಕೆ ನಿಮಗೆ ಒಂದಷ್ಟು ದಾರಿಗಳು ಸಿಗ್ತಾ ಹೋಗುತ್ತೆ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ. ನನ್ನ ಮಾತು ನಿಮ್ಗೆ ಎಷ್ಟರ ಮಟ್ಟಿಗೆ ಅರ್ಥ ಆಗಿದೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ಕೆಲವರು ಅದನ್ನು ಹೇಳ್ತೀರಾ, ಈಗ ನೀವು ಹೇಳಿದ್ರಿ ಅಂತ ಆ ಜಾಗದಲ್ಲಿ ದುಡ್ಡು ಇಟ್ಬಿಟ್ಟು ಸುಮ್ಮನೆ ಇದ್ರೆ ದುಡ್ಡು ಹೆಚ್ಚಾಗ್ಬಿಡತ್ತಾ ಅಂತ. ಖಂಡಿತ ಆ ಥರ ಆಗೋದಿಲ್ಲ. ಯಾಕಂದ್ರೆ ದುಡಿದ್ರೇನೆ ದುಡ್ಡು ಬರುವಂಥದ್ದು. ಆದ್ರೆ ಎಷ್ಟೋ ಸಲ ತುಂಬಾ ಕಷ್ಟಪಟ್ಟು ಶ್ರಮಪಟ್ಟು ದುಡಿದ್ರೂ ಕೂಡ ಕೈಯಲ್ಲಿ ದುಡ್ಡು ನಿಲ್ಲೋದಿಲ್ಲ. ಆದ್ರೆ ಈ ರೀತಿ ಅನಾವಶ್ಯಕ ಖರ್ಚುಗಳು ಕಡಿಮೆ ಆಗುತ್ತೆ, ಅದರಿಂದ ನಮ್ಗೆ ದುಡ್ಡು ಉಳಿತಾಯ ಆಗುತ್ತೆ, ದುಡ್ಡು ಹೆಚ್ಚುತ್ತಾ ಹೋಗುತ್ತೆ. ಮತ್ತೆ ಮನೇಲಿ ತುಂಬಾನೇ ಆರೋಗ್ಯ ಸಮಸ್ಯೆ ಇರುತ್ತೆ ಅಂತ ತಿಳ್ಕೊಳ್ಳಿ, ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಅದಕ್ಕೆ ನೀವು ಖರ್ಚು ಮಾಡುವಂಥ ದುಡ್ಡು ನಿಮಗೆ ಉಳಿತಾಯ ಆಗಿ ನಿಮಗೆ ದುಡ್ಡು ಸೇರ್ತಾ ಹೋಗುತ್ತೆ. ಈ ರೀತಿ ಒಂದ್ ರೀತಿ ಪಾಸಿಟಿವ್ ವಾತಾವರಣ ಮನೆಯಲ್ಲಿ ಬರುತ್ತೆ. ಅಥವಾ ನೀವೇನಾದ್ರೂ ಕೆಲಸ ಮಾಡೋದಕ್ಕೆ ಸೋಮಾರಿತನ ಏನಾದ್ರೂ ಇದ್ರೆ ಆ ಲೇಸಿನೆಸ್ ಕಡಿಮೆ ಆಗಿ ನೀವ್ ಏನಾದ್ರೂ ಮಾಡ್ಬೇಕು ನಾನೂ ಅನ್ನೋ ಅಂತ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲೇ ಬರುತ್ತೆ. ಎಫರ್ಟ್ ಹಾಕಿ ಕೆಲಸ ಮಾಡ್ತೀರಾ, ಅದರಿಂದ ಕೂಡ ನಿಮ್ಗೆ ದುಡ್ಡು ಬರುತ್ತೆ. ಈ ರೀತಿ ನಾನಾ ದಾರಿಗಳು ತಂತಾನೇ ತೆರ್ಕೊಳ್ಳುತ್ತೆ ನಿಮ್ಗೆ ದುಡ್ಡನ್ನ ಸೇರ್ಸೋದಕ್ಕೆ. ಅಂತ ಒಂದು ಪಾಸಿಟಿವಿಟಿ ಹೆಚ್ಚಾಗಿರುವಂತ ಜಾಗ ಇದು. ನಿಮ್ಮ ಬೆಡ್ರೂಮಲ್ಲಾಗಿರ್ಲಿ ಅಥವಾ ಅಡುಗೆ ಮನೇಲಾಗಿರ್ಲಿ, ಈ ಮೂಲೆನಲ್ಲಿ ಏನಾದ್ರೂ ಬೇಡದೇ ಇರೋಂಥ ವಸ್ತುಗಳನ್ನ ಇಟ್ಟಿದ್ರೆ ಇವತ್ತೇ ಅದನ್ನೆಲ್ಲ ತೆಗೆದ್ಬಿಡಿ. ಈ ಜಾಗದಲ್ಲಿ ಒಂದು ಒಳ್ಳೆ ವಸ್ತುಗಳನ್ನ ನೀವು ಇಟ್ಕೊಳ್ತಾ ಬನ್ನಿ. ನಿಮ್ ಕ್ಯಾಶ್ ಬಾಕ್ಸ್ ಇಟ್ಕೊಳ್ಳಿ, ಬೀರು ಇಟ್ಕೊಳ್ಳಿ, ಅಲ್ಲಿ ನೀವು ಹಣ ಒಡವೆನ ಇಡಬಹುದು. ಖಂಡಿತವಾಗ್ಲೂ ಅದು ಹೆಚ್ಚುತ್ತಾ ಹೋಗುತ್ತೆ. ಮನೆ ಕ್ಲೀನ್ ಮಾಡುವಾಗ ಕೆಲವೊಂದಷ್ಟು ವಸ್ತುಗಳ ಜಾಗನ ಆಗಾಗ ಬದಲಾಯಿಸ್ತಾ ಇರ್ಬೇಕು. ಕುಬೇರ ಮೂಲೆನಲ್ಲಿ ನೀವು ವಾರ್ಡ್ರೂಬ್ ಮಾಡಿಸಿದ್ರು ಕೂಡ ಪರವಾಗಿಲ್ಲ, ಒಂದು ಕಬ್ಬಿಣದ ಬೀರುನ ಈ ಜಾಗದಲ್ಲಿ ಇಟ್ಟು ನೋಡಿ. ಆ ಜಾಗದಲ್ಲಿ ನೀವು ದುಡ್ಡು ಒಡವೆನ ಇಟ್ಕೊಳ್ಳಿ. ಒಳ್ಳೊಳ್ಳೆ ನಿಮ್ಮ ಸೀರೆಗಳು, ರೇಷ್ಮೆ ಸೀರೆ ಆಗಿರ್ಬೋದು, ಹೊಸ ಬಟ್ಟೆಗಳು ಅಂಥದನ್ನ ಈ ಜಾಗದಲ್ಲಿ ಇಡ್ತಾ ಬನ್ನಿ. ಮನೆಯಲ್ಲೇ ನೀವೇನಾದ್ರೂ ವರ್ಕ್ ಮಾಡ್ತಾ ಇದ್ರು ಕೂಡ ಅಷ್ಟೇನೆ, ಈ ಜಾಗದಲ್ಲಿ ನಿಮ್ಮ ಒಂದು ವರ್ಕಿಂಗ್ ಪ್ಲೇಸ್ನ ಮಾಡ್ಕೊಳ್ಳಿ. ಟೇಬಲ್ ಎಲ್ಲ ಇಟ್ಕೊಂಡು ನೀವು ಈ ಕಡೆ ಕುತ್ಕೊಂಡು ಕೆಲಸ ಮಾಡೋದಕ್ಕೂ ಕೂಡ ಟ್ರೈ ಮಾಡಿ. ನಿಮ್ ಕೆಲಸ ತುಂಬಾ ಚೆನ್ನಾಗಾಗತ್ತೆ. ನಿಮ್ಗಿನ್ನೂ ಕೂಡ ಒಳ್ಳೊಳ್ಳೆ ಆರ್ಡರ್ಸ್ಗಳೆಲ್ಲ ಬರಕ್ಕೆ ಶುರು ಆಗತ್ತೆ. ಯಾಕಂದ್ರೆ ಅಂತ ಒಂದು ಪಾಸಿಟಿವಿಟಿ ಇರುವಂತ ಜಾಗ ಇದು. ಹಾಗಾಗಿ ಹೇಳ್ತಾ ಇದ್ದೀನಿ, ನಂಬಿಕೆಯಿಂದ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?